ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಈ ಪ್ರೋಮೋದಲ್ಲಿ ನೋಡ್ತಾ ಇದ್ದೀರಾ, ಅಲ್ಲಿ ಅಶ್ವಿನಿ ವರ್ಸಸ್ ಗಿಲ್ಲಿ ಯಾರ ಜಡ್ಜ್ಮೆಂಟ್ ಸರಿ ಅನ್ನೋ ರೀತಿಯಲ್ಲಿ ಒಂದು ಕ್ಯಾಪ್ಷನ್ನ ಹಾಕಿ ಸೊ ಪ್ರೋಮೋನ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಸೊ ಒಂದು ರೀತಿಯಲ್ಲಿ ಇಲ್ಲಿ ಗಿಲ್ಲಿ ಸೊ ಕಾವ್ಯಗೆ ಫೇವರಿಸಮ್ ಮಾಡ್ತಿದ್ದಾರೆ ಅಂತ ಅನ್ನೋ ರೀತಿಯಲ್ಲಿ ಪ್ರೋಮೋ ಅಪ್ಲೋಡ್ ಆಗಿರುವಂಥದ್ದು. ಇದು ಮಿಸ್ಲೀಡ್ ಆಗಿರುವಂಥ ಪ್ರೋಮೋ ಕೂಡ ಇರ್ಬೋದು. ನಾನು ಇವಾಗಲೇ ಯಾರ್ದು ಸರಿ ಯಾರು ತಪ್ಪು ಅಂತ ಜಡ್ಜ್ಮೆಂಟ್ಗಂತೂ ಬರಲ್ಲ, ಬಟ್ ಪ್ರೋಮೋ ನೋ ನೋಡ್ತಾ ನೋಡ್ತಾ ಡಿಸ್ಕಷನ್ ಮಾಡೋಣ ಯಾವ್ದು ಸರಿ ಯಾವ್ದು ತಪ್ಪು ಅಂತ. ಒಂದು ಇದರಲ್ಲಿ ಎಲ್ಲೋ ಒಂದು ಹಿಡನ್ ಟ್ರೂತ್ ಇದೆ ಅಂತ ನನಗನ್ಸುತ್ತೆ. ಆ್ಯಂಡ್ ಎಲ್ಲೋ ಮಿಸ್ಲೀಡ್ ಆಗುವಂಥ ಚಾನ್ಸಸ್ ಕೂಡ ಇರೋದ್ರಿಂದ ಇವಾಗಲೇ ಜಡ್ಜ್ಮೆಂಟ್ಗೆ ಬರೋವಂಥದ್ದು ಸರಿ ಅಲ್ಲ. ಬಟ್ ಗಿಲ್ಲಿ ಆ ಒಂದು ಆ್ಯಂಗಲ್ ಬೇರೆ ಬೇರೆ ಆ್ಯಂಗಲಿಂದ ನೋಡ್ತಿರೋವಂಥದ್ದು ನೋಡ್ತಾ ಇದ್ರೆ ಒಂದು ರೀತಿಯಲ್ಲಿ ಕೆಲವು ವಿಚಾರದಲ್ಲಿ ಬೇಕು ಅಂತಾನೆ ಅದನ್ನು ಡಿಲೇ ಮಾಡ್ತಿದ್ದಾನೆ ಜಡ್ಜ್ಮೆಂಟ್ ಹೇಳಲಿಕ್ಕೆ ಅಂತ ಅನ್ನಿಸ್ತಾ ಇದೆ. ಬಟ್ ಮಾತ್ರನ ಏನೇನಾಗಿದೆ ಅನ್ನೋದ್ರ ಬಗ್ಗೆ. ಓಕೆ, ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯ, ಪ್ರೋಮೋ ಆಲ್ರೆಡಿ ನೋಡಿರ್ತೀರ ನೀವು, ಸೊ ಏನಾಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಗಿಲ್ಲಿ ಜಡ್ಜ್ಮೆಂಟ್ ಸರಿ ಇದೆಯಾ ಅಥವಾ ಅಶ್ವಿನಿ ಹೇಳ್ತಿರುವಂಥದ್ದು ಸರಿ ಇದೆಯಾ, ಅಲ್ಲಿ ಕಾವ್ಯ ಬಕೆಟಲ್ಲಿ ಜಾಸ್ತಿ ನೀರಿದೆಯಾ ಅಥವಾ ಸ್ಪಂದನ ಅವರ ಒಂದು ಬಕೆಟಲ್ಲಿ ಜಾಸ್ತಿ ನೀರಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಸ್ಟಾರ್ಟಿಂಗಲ್ಲಿ ಅಲ್ಲಿ ನೋಡ್ತಾ ಇದ್ರೆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಮೇ ಬಿ ಇದು ನಾಮಿನೇಷನ್ಗೆ ರಿಲೇಟ್ ಆಗಿರುವಂಥ ಒಂದು ಟಾಸ್ಕ್ ಅಥವಾ ಬೇರೆ ರೀತಿಯ ಟಾಸ್ಕ್ ಅಂತ ನೋಡಬೇಕಾಗುತ್ತೆ. ಆ್ಯಂಡ್ ಇದು ಬಾಯ್ಸ್ ಸಪ್ರೇಟು ಆ್ಯಂಡ್ ಗರ್ಲ್ಸ್ಗೆ ಸಪ್ರೇಟ್ ಆಗಿರುವಂಥ ಒಂದು ಟಾಸ್ಕ್ ಇದೆ. ಎರಡೂ ಒಂದು ಟೀಮ್ಗೂ ಕೂಡ ಇರುವಂಥದ್ದು, ಒಂದು ಹುಡುಗಿರ ತಂಡ ಆ್ಯಂಡ್ ಇನ್ನೊಂದು ಹುಡುಗರ ತಂಡ. ತಂಡ ಅಂತ ಏನಿಲ್ಲ ಅಂತ ಅನ್ಸುತ್ತೆ, ಇದು ಇಂಡಿವಿಜುವಲ್ ಟಾಸ್ಕ್ ಆಗಿರುತ್ತೆ. ಓಕೆ, ಸೊ ಇಲ್ಲಿ ಸ್ಟಾರ್ಟಿಂಗಲ್ಲೇ ಬಿಗ್ ಬಾಸ್ ಹೇಳೋ ಹೇಳೋದೇನು ಅಂತಂದರೆ, ಸೊ ತಮಗೆ ಮೀಸಲಿಟ್ಟಿರುವ ಡಬ್ಬದಲ್ಲಿ ಸೊ ನೀರು ಸಂಗ್ರಹಿಸುವ ಒಬ್ಬ ಮಹಿಳಾ ಒಂದು ಸದಸ್ಯೆ ಸೊ ಮುಂದಿನ ಸುತ್ತಿಗೆ ಆಯ್ಕೆ ಆಗ್ತಾರೆ ಅಂತಂದರೆ ಯಾರು ಜಾಸ್ತಿ ನೀರನ್ನು ಸಂಗ್ರಹಿಸ್ತಾರೆ ಸೊ ಆ ಸುತ್ತಿಂದ ಸೊ ಮುಂದಿನ ಒಂದು ಸುತ್ತಿಗೆ ಆ ಒಬ್ಬ ಸದಸ್ಯರು ಸೊ ಆಯ್ಕೆ ಆಗ್ತಾರೆ ಮುಂದಿನ ಸುತ್ತಿಗೆ ಅಂತಾನೆ ಹೇಳ್ಬೋದು. ಸೊ ಅಲ್ಲಿ ಕೆಲವರೆಲ್ಲ ಟಾಸ್ಕ್ ನಡೀತಾ ಇದೆ, ನೀರೆಲ್ಲ ತಂದು ಹಾಕ್ತಾ ಇದ್ದಾರೆ. ಆಲ್ರೆಡಿ ನೋಡಿದ್ರೆ ನೀರೆಲ್ಲ ಸಂಗ್ರಹ ಮಾಡಿದ್ದಾರೆ. ಓಕೆ, ಸೊ ಅವಾಗ ಅಶ್ವಿನಿ ಅಂಡ್ ಇಲ್ಲಿ ನಮ್ಮ ಇನ್ನೊಬ್ರು ಕ್ಯಾಪ್ಟನ್ ಆದಂತಹ ಗಿಲ್ಲಿ ಅವರು ಸೊ ಆ ಒಂದು ಟಾಸ್ಕ್ಗೆ ಇಬ್ರು ಉಸ್ತುವಾರಿಗಳಿದ್ದಾರೆ ಅಂತ ಅನ್ಕೊಂತೀನಿ. ಸೊ ಅಲ್ಲಿ ಅಶ್ವಿನಿ ಹೇಳುವಂಥದ್ದು ಏನು ಅಂತಂದ್ರೆ ಜಾಸ್ತಿ ನೀರನ್ನು ಕಾಪಾಡ್ಕೊಂಡಿರೋರು ಅನ್ನೋಂಥ ಹೇಳೋ ಟೈಮಲ್ಲೇನೆ ಸೊ ಅಲ್ಲಿ ಗಿಲ್ಲಿ ಏನ್ ಮಾಡ್ತಾನೆ, ಮುಂದೆ ಹೋಗಿ ಅದ್ರ ಹತ್ರದಿಂದ ನೋಡ್ಲಿಕ್ಕೆ ಟ್ರೈ ಮಾಡ್ತಾನೆ. ಸೊ ಏನು ಹೇಳಲ್ಲ ಅಲ್ಲಿ ಮೇ ಬಿ ಅಶ್ವಿನಿಗಂತ ಅನ್ಸುತ್ತೆ, ಜಸ್ಟ್ ಸುಮ್ಮನೆ ಹಂಗೆ ಮುಂದಕ್ಕೆ ಹೋಗ್ತಾನೆ ಅಶ್ವಿನಿ ಅವರು ಅನೌನ್ಸ್ ಮಾಡೋ ಟೈಮಲ್ಲೇನೆ. ಓಕೆ, ಸೊ ಅವಾಗ ಅಶ್ವಿನಿ ಹೇಳುವಂಥದ್ದು ಏನು ಅಂತಂದ್ರೆ ಕರೆಕ್ಟಾಗಿ ಹೇಳ್ಬಿಟ್ಟು ಹೋಗು, ಇಲ್ಲಿ ಇಲ್ಲ ನನಗೆ ಹೇಳಲಿಕ್ಕೆ ಬಿಡು ಅನ್ನೋ ರೀತಿಯಲ್ಲಿ ಅಶ್ವಿನಿ ಹೇಳುವಂಥದ್ದು. ಓಕೆ, ಸೊ ಅಲ್ಲಿ ಏನೋ ಡಿಸ್ಕಷನ್ ಆಗ್ತಾ ಇದೆ, ಗಿಲ್ಲಿಗೆ ಏನೋ ಸಮಾಧಾನ ತಂದಿಲ್ಲ, ಸೊ ಇನ್ನೊಂಚೂರು ಹತ್ರದಿಂದ ಹೋಗಿ ನೋಡಬೇಕು ಅಂತ. ಸೊ ಅವನು ಆ ಆ್ಯಂಗಲಿಂದ ಈ ಆ್ಯಂಗಲಿಂದ ಎಲ್ಲ ಫುಲ್ ನೋಡ್ತಾ ಇದ್ದಾನೆ, ಮಲ್ಕೊಂಡು ನಿಂತ್ಕೊಂಡು, ಸೊ ಆ ದೂರದಿಂದ ಹತ್ರದಿಂದ ಎಲ್ಲ ಕಡೆಯಿಂದ ಕೂಡ ಹೋಗಿ ನೋಡ್ತಿದ್ದಾನೆ. ಸೊ ಅಷ್ಟೊಂದು ಹೋಗಿ ನೋಡ್ಕೊಳ್ಳೋ ಅಷ್ಟು ಡಿಫಿಕಲ್ಟ್ ಇದೆಯಾ ಅಂತ ನನಗೆ ಅರ್ಥ ಆಗ್ತಿಲ್ಲ ಅಲ್ಲಿ. ಅದ್ರ ಬಗ್ಗೆ ಮಾತಾಡೋಣ ಮುಂದೆ ಏನೇನಾಗಿದೆ ಅನ್ನೋದ್ರ ಬಗ್ಗೆ. ಓಕೆ, ಸೊ ಅಲ್ಲಿ ಧ್ರುವಂತ ಅಂಡ್ ರಾಶಿಕಾ ಕೆಲವೊಂದು ಮಾತುಗಳು ಹೇಳ್ತಿದ್ದಾರೆ. ಅಂದ್ರೆ ಧ್ರುವಂತ ಹೇಳ್ತಿದ್ರು ನಮ್ಮೂರ ನ್ಯಾಯ ದೇವರು ಅನ್ನೋ ರೀತಿಯಲ್ಲಿ ಒಂದು ಸಾಂಗ್ ಬೇರೆ ಹಾಡ್ತಿದ್ದಾರೆ. ಅಂಡ್ ರಾಶಿಕಾ ಹೇಳ್ತಿರುವಂಥದ್ದು ಮಾಳು ಮಕ್ಕಳಿಗೆ ತಂದು ನಿಲ್ಸಿದ್ರು ಕೂಡ ಹೇಳ್ತಾ ಇದ್ರು ಅವರು ಯಾವ್ದ್ರಲ್ಲಿ ನೀರು ಜಾಸ್ತಿ ಇದೆ ಅನ್ನೋ ರೀತಿಯಲ್ಲಿ ರಾಶಿಕಾ ಹೇಳ್ತಿರುವಂಥದ್ದು. ಸೊ ಅಲ್ಲಿ ಗಿಲ್ಲಿ ಹೇಳ್ತಿರೋದು ಏನಂತಂದ್ರೆ ಸಡನ್ ಆಗಿ ಜಡ್ಜ್ಮೆಂಟ್ ಸಿಗ್ತಾ ಇಲ್ಲ ನನಗೆ ಅನ್ನೋ ರೀತಿಯಲ್ಲಿ ತುಂಬಾ ಸತ್ಯವಾಗ್ಲೂ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅಂದ್ರೆ ಜಡ್ಜ್ಮೆಂಟೇ ಸಿಗ್ತಾ ಇಲ್ಲ ನನಗೆ, ಸೊ ಯಾವ್ದ್ರಲ್ಲಿ ಜಾಸ್ತಿ ಇದೆ ಅನ್ನೋದ್ರ ಬಗ್ಗೆ. ಓಕೆ, ಇದಾದ್ಮೇಲೆ ಅಶ್ವಿನಿ ಹೇಳುವಂಥದ್ದು ಏನು ಅಂತಂದ್ರೆ ಸ್ಪಂದನ ಬಕೆಟಲ್ಲಿ ನೀರು ಜಾಸ್ತಿ ಇದೆ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅಲ್ಲಿ ಸುಮಾರು ಒಂದು ಕಟ್ ಕಟ್ ಮಾಡಿ ಬೇರೆ ಬೇರೆ ರೌಂಡ್ದು ತಂದು ಹಾಕಿದ್ದಾರೆ ಇಮೇಜಸ್ಗಳು. ಆ ಇಮೇಜಸ್ ಬಗ್ಗೆ ಮಾತಾಡ್ತೀನಿ ನಾನು ನಿಮಗೆ. ಓಕೆ, ಸೊ ಅಲ್ಲಿ ಗಿಲ್ಲಿ ಹೇಳುವಂಥದ್ದು ಏನು ಅಂತಂದ್ರೆ, ಸೊ ನನಗೆ ನನ್ನ ಕಣ್ಣಿಗೆ ಕಾಣಿಸ್ತಾ ಇರುವಂಥದ್ದು ಏನು ಅಂತಂದ್ರೆ ಕಾವ್ಯ ಬಕೆಟಲ್ಲಿ ನೀರು ಜಾಸ್ತಿ ಇದೆ ಅನ್ನೋ ರೀತಿಯಲ್ಲಿ ಹೇಳ್ತಿರುವಂಥದ್ದು. ಇಲ್ಲಿ ಅಶ್ವಿನಿ ಹೇಳುವಂಥದ್ದು ಸ್ಪಂದನ ಬಕೆಟಲ್ಲಿ ನೀರು ಜಾಸ್ತಿ ಇದೆ ಅಂತ, ಬಟ್ ಗಿಲ್ಲಿ ಹೇಳುವಂಥದ್ದು ನನ್ನ ಕಣ್ಣಿಗೆ ಕಾಣಿಸ್ತಾ ಇರೋದು ಕಾವ್ಯ ಬಕೆಟಲ್ಲಿ ನೀರು ಜಾಸ್ತಿ ಇದೆ ಅನ್ನೋ ರೀತಿಯಲ್ಲಿ. ಅಲ್ಲಿ ಸುಮಾರು ಫ್ರೇಮ್ಗಳು ಬಂದು ಹೋಗುತ್ತೆ. ಸೊ ಯಾವ ಒಂದು ಫ್ರೇಮಲ್ಲಿರುವಂಥ ಒಂದು ಏನು ಡಬ್ಬ ಇದೆ, ಸೊ ಆ ಡಬ್ಬದಲ್ಲಿರುವಂಥದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ ನನಗೆ. Because ಸುಮಾರು ಒಂದು ಆರು ಇಮೇಜಸ್ಗಳು ಬಂದು ಹೋಗುತ್ತೆ ಅಲ್ಲಿ ಫ್ರೇಮ್ಗಳು. ಸೊ ಆ ಡಬ್ಬ ಇರುವಂಥದ್ದು, ಸೊ ಯಾವ ಒಂದು ಫ್ರೇಮಲ್ಲಿ ಅಥವಾ ಯಾವ ರೌಂಡಲ್ಲಿ ಬಂದಿರುವಂಥ ಒಂದು ಡಬ್ಬದಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡ್ತಿದ್ರೆ ಗೊತ್ತಾಗ್ತಾ ಇಲ್ಲ. ಓಕೆ, ಸೊ ಅದರಲ್ಲಿ ಆರು ಇಮೇಜಸ್ ಏನಿದೆಯಲ್ಲ, ಸೊ ಅದರಲ್ಲಿ ಐದು ಒಂದು ಫ್ರೇಮಲ್ಲೂ ಕೂಡ ಆ ಡಬ್ಬದಲ್ಲಿರುವಂಥ ನೀರು ಸೊ ಕಾವ್ಯ ಅವ್ರದ್ದು ಕಡಿಮೆನೇ ಇದೆ. ಬಟ್ ಒಂದ್ರಲ್ಲಿ ಮಾತ್ರ ಅಲ್ಲಿ ಹೆಸರು ಕೂಡ ಮೆನ್ಷನ್ ಮಾಡಿಲ್ಲ ಆ್ಯಂಡ್ ಅದರಲ್ಲಿ ಯಾವ ಡಬ್ಬ ಯಾರ್ದು ಅಂತಲೂ ಕೂಡ ಕ್ಲಿಯರಾಗಿ ಗೊತ್ತಾಗ್ತಾ ಇಲ್ಲ. ಮೇ ಬಿ ಅದೇ ಒಂದು ಫ್ರೇಮು ಎಲ್ಲೋ ನನಗೆ ಮಿಸ್ ಹೊಡಿತಾ ಇದೆ, ಇದೇ ಎಲ್ಲೋ ಇದ್ರ ಬಗ್ಗೆನೇ ಡಿಸ್ಕಷನ್ ನಡೀತಾ ಇರ್ಬೋದು ಅಂತ. ಬಟ್ ಅದರಲ್ಲಿ ಲೆಫ್ಟಲ್ಲಿರುವಂಥದ್ದು ಏನು ಡಬ್ಬ ಇದೆಯಲ್ಲ, ಸೊ ಅದರಲ್ಲಿ ನೀರು ಜಾಸ್ತಿ ಇದೆ. ಆ ಲೆಫ್ಟಲ್ಲಿರುವಂಥದ್ದು ಕಾವ್ಯದ ಅಥವಾ ಬೇರೆಯವ್ರದ್ದು ಅನ್ನೋದು ಕೂಡ ನೋಡಬೇಕಾಗುತ್ತೆ. ಓಕೆ, ಸೊ ಇವಾಗ ಒಂದೊಂದು ಫೋಟೋ ಇದೆಯಲ್ಲ, ಸೊ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಸೊ ಇಲ್ಲಿ ಫಸ್ಟ್ ಒಂದು ಏನು ಫೋಟೋ ಇದೆಯಲ್ಲ, ಸೊ ಅಲ್ಲಿ ನೋಡ್ ನೋಡಿದ್ರೆ ರಾಶಿಕಾ, ಸ್ಪಂದನ ಮತ್ತೆ ಕಾವ್ಯ ಏನು ಮೂರು ಡಬ್ಬಗಳು ಕಾಣಿಸ್ತಾ ಇದೆ. ಸೊ ಅದರಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಸೊ ಅಲ್ಲಿ ರಾಶಿಕಾ ಅವರ ಒಂದು ಡಬ್ಬದಲ್ಲಿರುವಂಥದ್ದು ನೀರು ಜಾಸ್ತಿ ಇದೆ. ಅದಾದಮೇಲೆ ನೆಕ್ಸ್ಟ್ ಜಾಸ್ತಿ ಇರುವಂಥದ್ದು ಸ್ಪಂದನ ಅವ್ರದ್ದು, ಅದಾದಮೇಲೆ ಕಾವ್ಯ ಅವ್ರದ್ದು. ಸೊ ಇದೇ ಒಂದು ಇಮೇಜಸ್ನ ನೋಡಿ ಗಿಲ್ಲಿ ನೋಡ್ತಾ ಇದ್ರೆ ಅಲ್ಲಿ, ಸೊ ದೂರದಿಂದ ಆ ಆ್ಯಂಗಲಿಂದ ಈ ಆ್ಯಂಗಲಿಂದ ನೋಡ್ತಾ ಇದ್ದಾನೆ. ಸೊ ಇದೇ ಡಬ್ಬನ ಅಲ್ಲಿ ಅವನು ನೋಡ್ತಾ ಇರುವಂಥದ್ದು. ಅದಾದಮೇಲೆ ಎರಡನೇದೊಂದು ಫ್ರೇಮಲ್ಲಿ ಬಂದಂಥ ಒಂದು ಈ ಫೋಟೋ ನೋಡಿ. ಸೊ ಇದರಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಕಾವ್ಯ ಆ್ಯಂಡ್ ಸ್ಪಂದನ ಅಂತ ಬಂದಾಗ ಸ್ಪಂದನ ಒಂದು ಡಬ್ಬದಲ್ಲಿರುವಂಥ ನೀರು ಜಾಸ್ತಿ ಇದೆ. ಓಕೆ, ಅಂಡ್ ಇಲ್ಲಿ ಮೂರನೇ ಒಂದು ಫೋಟೋ ಇದೆ ನೋಡಿ. ಈ ಫೋಟೋದಲ್ಲೂ ಕೂಡ ಅಷ್ಟೇನೆ, ಮೂರನೇ ಫೋಟೋದಲ್ಲಿ ಸೊ ಅಲ್ಲಿ ಕಾವ್ಯ ಅಂಡ್ ಸ್ಪಂದನ ಅಂತ ಬಂದಾಗ ಸ್ಪಂದನ ಒಂದು ಬಾಕ್ಸ್ ಅಲ್ಲಿ ಇರುವಂಥದ್ದು ನೀರು ಜಾಸ್ತಿ ಇದೆ ಅಂತ ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಬಟ್ ಇಲ್ಲಿ ಫೋರ್ತ್ ಇಮೇಜ್ ಇದೆ ನೋಡಿ. ಸೊ ಇದ್ರಲ್ಲಿ ನೋಡಿದ್ರೆ ಯಾರ ಡಬ್ಬ ಯಾರ್ದು ಅಂತ ಗೊತ್ತಿಲ್ಲ. ಅಲ್ಲಿ ಕಾವ್ಯ ಒಂದು ಏನು ಮೇಜ್ ಇದೆ, ಸೊ ಆ ಮೇಜಿನ ಮೇಲೆ ಇಟ್ಟಿರುವಂಥದ್ದು ಎರಡು ಡಬ್ಬ ಅಲ್ಲಿ ಕಂಪ್ಯಾರಿಸನ್ ಮಾಡ್ಲಿಕ್ಕೆ ಇಟ್ಟಿದ್ದಾರೆ. ಸೊ ಲೆಫ್ಟಲ್ಲಿ ಇದೆ ಅಲ್ಲ, ಸೊ ಅದರಲ್ಲಿ ನೀರು ಜಾಸ್ತಿ ಇದೆ. ಆ ಲೆಫ್ಟಲ್ಲಿರುವಂಥದ್ದು ಕಾವ್ಯದ ಅಥವಾ ಅಲ್ಲಿ ಪಕ್ಕದಲ್ಲಿರುವಂಥ ರಕ್ಷಿತಾದ ಅಂತ ಕ್ಲಿಯರಾಗಿ ಗೊತ್ತಾಗ್ತಾ ಇಲ್ಲ. ಸೊ ಇದೇ ನನಗೆಲ್ಲೋ ಮಿಸ್ ಹೊಡಿತಾ ಇದೆ. ಸೊ ಇದ್ರ ಬಗ್ಗೆನೇ ಜಾಸ್ತಿ ಚರ್ಚೆ ಆಗ್ತಿದೆಯಾ ಏನು ಅನ್ನೋದ್ರ ಬಗ್ಗೆ ಎಪಿಸೋಡಲ್ಲಿ ನೋಡಿದಾಗಲೇ ಗೊತ್ತಾಗುವಂಥದ್ದು. ಆ್ಯಂಡ್ ಫಿಫ್ತ್ ಇಮೇಜ್ ನೋಡ್ತಾ ಇದ್ರು ಕೂಡ ಆ್ಯಂಡ್ ಸಿಕ್ಸ್ತ್ ಇಮೇಜ್ ನೋಡ್ತಾ ಇದ್ರು ಕೂಡ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ ಅಲ್ಲಿ ಕಾವ್ಯ ಆ್ಯಂಡ್ ಸ್ಪಂದನ ಅಂತ ಬಂದಾಗ. ಸೊ ಎರಡೂ ಒಂದು ಇಮೇಜಸಲ್ಲಿ ನೋಡಿದ್ರು ಕೂಡ ಸೊ ಅಲ್ಲಿ ಸ್ಪಂದನದೇ ಜಾಸ್ತಿ ನೀರಿರುವಂಥದ್ದು. ಓಕೆ, ಸೊ ಈ ಎಲ್ಲ ಫ್ರೇಮ್ಗಳು ಕಂಪ್ಯಾರಿಸನ್ ಮಾಡಿದಾಗ ಸೊ ಆ ಒಂದು ಫೋರ್ತ್ ಇಮೇಜ್ ಇದೆ ನೋಡಿ, ಈ ಇಮೇಜಲ್ಲಿ ಸೊ ಯಾರ್ದು ಯಾವ್ದು ಬಾಕ್ಸ್ ಅನ್ನೋದನ್ನ ನೋಡಬೇಕಾಗತ್ತೆ. ಸೊ ಅದರಲ್ಲಿ ಲೆಫ್ಟಲ್ಲಿ ಇರುವಂಥದ್ರ ಬಲ್ಲಿ ಜಾಸ್ತಿ ನೀರಿರುವಂಥದ್ದು. ಓಕೆ, ಸೊ ಮೇಲ್ ನೋಡೋಕೆ ನೋಡ್ತಾ ಇದ್ರೆ ಮ್ಯಾಕ್ಸಿಮಮ್ ಈ ಏನು ಫೋಟೋಗಳು ತೋರಿಸಿದ್ದಾರೆ ಅದರಲ್ಲಿ ಕಾವ್ಯ ಅವ್ರದ್ದು ನೀರು ಕಡಿಮೆನೇ ಇದೆ. ಓಕೆ, ಒಂದೇ ಒಂದನ್ನು ಮಿಸ್ ಹೊಡಿತಿರುವಂಥದ್ದು ಆ ಈ ಒಂದು ಇಮೇಜ್. ಓಕೆ, ಈ ಇಮೇಜ್ ಯಾವ್ದು ಯಾರ್ದು ಆ್ಯಂಡ್ ಈ ಇಮೇಜಲ್ಲಿರುವಂಥ ಒಂದು ಬಾಕ್ಸ್ಗಳು ಡಬ್ಬಗಳು ಯಾರ್ದು ಅನ್ನೋದನ್ನ ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ನೋಡಿದಾಗಲೇ ಗೊತ್ತಾಗುವಂಥದ್ದು. ಸೊ ಸುಮಾರು ಕಟ್ ಶಾಟ್ಗಳನ್ನ ಹಾಕಿರೋದ್ರಿಂದ ಸೊ ಸ್ವಲ್ಪ ಮಿಸ್ಲೀಡಿಂಗ್ ಅಂತ ಅನಿಸುತ್ತೆ. ಬಟ್ ನನಗೆಲ್ಲೋ ಅನಿಸ್ತಾ ಇದೆ ಗಿಲ್ಲಿ ಸ್ವಲ್ಪ ಫನ್ ಆಗಿ ತೊಗೊಂಡಿದ್ದಾನೆ ಟಾಸ್ಕು ಅಂತ ಅನ್ಕೊಂತೀನಿ. ಒಂಚೂರು ಸೀರಿಯಸ್ ಆಗಿ ತೊಗೋಬೇಕಾಗಿತ್ತು, because ಅಲ್ಲಿ ಹೋಗಿ ಮಲ್ಕೊಂಡು ನೋಡುವಂಥದ್ದು, ನಿಂತ್ಕೊಂಡು ನೋಡುವಂಥದ್ದು ಅಷ್ಟೊಂದೇನು ಡಿಫಿಕಲ್ಟಿ ಇಲ್ಲ ಇದನ್ನು ಜಡ್ಜ್ಮೆಂಟ್ ಮಾಡೋದು ಅಂತ ಅನ್ನಿಸ್ತಾ ಇದೆ. ಇನ್ ಕೇಸ್ ಇದನ್ನ ಏನಾದರೂ ಸೀರಿಯಸ್ ಆಗಿ ತೊಗೊಂಡಿಲ್ಲ ಅಂತಂದರೆ ಸುದೀಪ್ ಸರ್ ಕಡೆಯಿಂದ ಖಂಡಿತವಾಗ್ಲೂ ಕ್ಲಾಸ್ ತಗೊಂಡೇ ತಗೊಂತಾರೆ, ಉಗಿಸ್ಕೊಂತಾನೆ ಅಂತಲೇ ಹೇಳ್ತೀನಿ. ಓಕೆ, ಸೊ ನಿಮಗೇನು ಅನ್ಸುತ್ತೆ? ಸೊ ಯಾವ ಡಬ್ಬದಲ್ಲಿ ಆ್ಯಂಡ್ ಅಲ್ಲೇನು ಸುಮಾರು ಅಷ್ಟೊಂದೆಲ್ಲ ಫ್ರೇಮ್ಗಳು ಬಂದು ಹೋಗ್ತಾ ಇದೆ, ಸೊ ಯಾವ ಡಬ್ಬದಲ್ಲಿ ಜಾಸ್ತಿ ನೀರಿದೆ ಅಂತ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇದು ನಾಮಿನೇಷನ್ ಟಾಸ್ಕ ಏನು ಅನ್ನೋದನ್ನು ನೋಡಬೇಕಾಗುತ್ತೆ. ಇನ್ ಕೇಸ್ ನಾಮಿನೇಷನ್ ಟಾಸ್ಕೇ ಆಗಿದ್ದರೆ ತುಂಬ ಸೀರಿಯಸ್ ಆಗಿರುವಂಥ ಟಾಸ್ಕು, ಇದರಲ್ಲಿ ಫನ್ನಾಗಿ ಮಾಡುವಂಥದ್ದು ಅದೆಲ್ಲ ನಡೆಯಲ್ಲ. ಆಲ್ರೆಡಿ ಸುದೀಪ್ ಸರ್ ಒಂದ್ಸಾರಿ ಹೇಳಿದ್ದಾರೆ. ಸೊ ಟಾಸ್ಕು ಅಂತ ಬಂದಾಗ ಸೀರಿಯಸ್ ಆಗಿರು, ಸೊ ಫನ್ನು ಅಥವಾ ರೇಗಿಸುವಂಥದ್ದು, ಇರಿಟೇಟ್ ಮಾಡುವಂಥದ್ದು ಇದೆಲ್ಲ ಬೇಡ ಅನ್ನೋ ರೀತಿಯಲ್ಲಿ ಆಲ್ರೆಡಿ ವಾರ್ನ್ ಮಾಡಿದ್ದಾರೆ. ಅಗೇನ್ ತಿರ್ಗಾ ಏನಾದರೂ ಇದೇ ಕಂಟಿನ್ಯೂ ಆದರೆ ಖಂಡಿತವಾಗ್ಲೂ ಸುದೀಪ್ ಸರ್ ಕಡೆಯಿಂದ ಕ್ಲಾಸ್ ಇರುತ್ತೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಅದಾದಮೇಲೆ ಅಲ್ಲಿ ಧನುಷ್ ಕೂಡ ಹೇಳ್ತಾ ಇದ್ದಂಥದ್ದು ಏನು ಅಂತಂದರೆ, ಇದು ಫೇವರಿಸಮ್ ಅಲ್ವಾ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾನೆ. ಸೊ ಏನಾಗಿದೆ ಅನ್ನುವಂಥದ್ದು ನೋಡಬೇಕು. ಗಿಲ್ಲಿ ಇನ್ ಕೇಸ್ ಏನಾದರೂ ಕಾವ್ಯ ಅವರಿಗೆ ಫೇವರಿಸಮ್ ಏನಾದರೂ ಮಾಡಿದ್ರೆ ಖಂಡಿತವಾಗ್ಲೂ ನೆಗೆಟಿವ್ ಹೋಗೇ ಹೋಗುತ್ತೆ. ಅವನು ಸ್ವಲ್ಪ ಅರ್ಥ ಮಾಡ್ಕೊಳ್ಳೇಬೇಕು. ನನ್ನ ಪ್ರಕಾರ ಆಲ್ರೆಡಿ ನಾನು ಬೆಳಿಗ್ಗೆ ನಿನ್ನೆ ಆದಂಥ ಒಂದು ಎಪಿಸೋಡಲ್ಲಿ ಏನು ಕಿತ್ತಾಟ ಆಯ್ತಲ್ಲ ಅಶ್ವಿನಿ ಜೊತೆಗೆ, ಸೊ ಅಲ್ಲಿ ಮೇ ಬಿ ಗಿಲ್ಲಿ ಬಿಟ್ಕೊಟ್ಟಿದ್ರೆ ಸ್ವಲ್ಪ ದೊಡ್ಡ ಮನುಷ್ಯ ಆಗ್ತಾ ಇದ್ದ. ಬಟ್ ಅವನು ಅದನ್ನು ಹಠಕ್ಕೆ ಬಿದ್ದುಬಿಟ್ಟ. ಸೊ ಅಂದರೆ ಕೆಲಸ ಮಾಡಿಸ್ಲೇಬೇಕು ಅನ್ನೋ ರೀತಿಯಲ್ಲಿ. ಸೊ ಆ ಒಂದು ಈಗೋ ಸೊ ಒಬ್ಬ ವಿನ್ನರ್ಗೆ ಇರಬಾರ್ದು ಅಂತ ನನಗನ್ಸುತ್ತೆ. ಬೇರೆಯವ್ರಿಗೆ ಇರಲಿ, ತೊಂದರೆ ಇಲ್ಲ, ಬಟ್ ಅದು ಅವ್ರವ್ರಿಗೆ ಏನು ಅನ್ನೋದು ಗೊತ್ತಾಗುತ್ತೆ. ಬಟ್ ಒಬ್ಬ ವಿನ್ನರ್ ಆಗೋವಂಥವನಿಗೆ ಅಷ್ಟೊಂದು ಈಗೋ ಬೇಕಿರಲಿಲ್ಲ ಅಂತ ನನಗನ್ಸುತ್ತೆ. ಸುಮಾರು ಜನ ಹೇಳ್ತಾ ಇದ್ರು, ಸೊ ಗಿಲ್ಲಿಗೂ ಕೂಡ ಬೇರೆಯವರು ಬೇರೆ ರೀತಿಯಲ್ಲಿ ಕ್ಯಾಪ್ಟನ್ ಆದಾಗ ಸುಮಾರು ಟಾರ್ಚರ್ ಕೊಟ್ಟಿದ್ದಾರೆ ಹಾಗೆ ಹೇಗೆ ಅಂತ. ಇವರು ಕೂಡ ಗಿಲ್ಲಿನೂ ಕೂಡ ಅಷ್ಟೇ ಕೆಲಸ ಮಾಡಬೇಕು ಅಂತಂದಾಗ ಅವನು ಕೂಡ ಏನು ಈಸಿಯಾಗಿ ಒಂದು ಸಾರಿ ಹೇಳಿದ ತಕ್ಷಣ ಕೆಲಸ ಮಾಡಿಲ್ಲ. ಸೊ ಅವನು ಕೂಡ ಕ್ಯಾಪ್ಟನ್ಗಳಿಗೂ ಕೂಡ ಕಾಟ ಕೊಟ್ಟಿದ್ದಾನೆ. ಓಕೆ, ಸೊ ಅದನ್ನು ನಾವು ಮಾತಾಡಬೇಕಾಗತ್ತೆ. ಸೊ ಸುಮ್ಮನೆ ಒಂದೇ ಕಡೆಗೆ ಸರಿ ಅಂದ್ಕೊಂಡು ಹೋಗ್ತಾ ಇದ್ರೆ ಈ ಥರ ತಪ್ಪುಗಳು ಆಗ್ತಾ ಇರುತ್ತೆ ಅಂತ ನನಗನ್ಸುತ್ತೆ. ಸೊ ಗಿಲ್ಲಿ ಕಾವ್ಯ ಅವ್ರನ್ನ ಬಿಟ್ಟು ತನ್ನ ಆಟನ ತಾನು ಆಡಿದ್ರೆ ಬೆಟರ್ ಆಗುತ್ತೆ ನನ್ನ ಪ್ರಕಾರ. ಅಷ್ಟೊಂದು ಇವನು ಓಪನ್ ಆಗಿ ಫೇವರಿಸಮ್ ಮಾಡಲ್ಲ ಅನ್ಕೊಂತೀನಿ ಅನ್ಕೊಂತೀನಿ ಸುಮ್ ಜಸ್ಟ್ ಫನ್ಗೋಸ್ಕರ ಆ ಥರ ಏನು ಮಾಡಿರ್ಬೋದು. ನನ್ನ ಪ್ರಕಾರ ಫನ್ಗೋಸ್ಕರ ಮಾಡಿದ್ರು ಕೂಡ ತಪ್ಪೇನೆ. ಓಕೆ, ಸೊ ಎಪಿಸೋಡ್ ನೋಡೋಣ. ಮಿಸ್ಲೀಡಿಂಗ್ ಪ್ರೋಮೋ ಅಂತ ನನಗೆಲ್ಲೋ ಮಿಸ್ ಹೊಡಿತಾ ಇದೆ. ಎಪಿಸೋಡ್ ನೋಡಿದ್ಮೇಲೆ ಇನ್ನೂ ಉಳಿದಂಥದ್ದು ಮಾತಾಡೋಣ. Okay, bye bye.